ಎಲ್ಲರೂ ನಮಸ್ಕಾರ ತುಂಬಾ ಖುಷಿ ಆಗ್ತದೆ ಮೊದಲನೇದಾಗಿ ಈಶಾನ್ಯ ಅವರಿಗೆ ಹುಚ್ಚು ಹೋಗೋದಿಲ್ಲ ಸುಭಾಷಣಗಳು ಅವರಿಗೆ ಅಹ್ ಒಂದು ಈಶಾನ್ಯ ಇದು ಬಿಗ್ ಬಾಸ್ ಅಂತ ಪರ್ಚೇಸ್ ಆಗಿತ್ತು ಒಂದ್ ಒಳ್ಳೆ ಬಾಂಡಿಂಗ್ ಇತ್ತು ಅದ್ರ ಬಗ್ಗೆ ಬದಲಾಗಿಸ್ತಾ ಇದೆ ಅವ್ರ ಪ್ರೆಸೆಂಟ್ ಸಾಂಗ್ ಏನು ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರ ಈ ಕಮೆಂಟ್ಸ್ ಪಾಸ್ ಆಗೋದಾಗಿ ಮತ್ತೊಂದಾಗಿ ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕಟ್ಸ್ಕೊಬಾರ್ದು ಫಸ್ಟ್ ಆಲ್ ಯಾಕಂದ್ರೆ ನಾನಂತೂ ತಲೆ ಕೆಟ್ಟಲ್ಲ ಸಕಾಲಾಗಿ ಎಂಜಾಯ್ ಮಾಡ್ತೀನಿ ಕಮೆಂಟ್ಸ್ ಒಳ್ಳೆ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಂಡು ಬಸ ಬಂದಿ ಅದು ಅಂತವ್ ನಾ ವಿಡಿಯೋಕ್ ಆಗಲ್ಲ ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲ್ ಇಂದ ಕಮೆಂಟ್ ಹಾಕಲ್ಲ ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗ್ಲೂ ಕರೆ ಯಾಕಂದ್ರೆ ಡೈರೆಕ್ಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕಿ ಖುಷಿನೇ ನಮಗೂ ಯಾಕಂದ್ರೆ ನಾವು ನಿಮ್ಮನ್ನ ನೋಡ್ಬೇಕು ಯಾಕಂದ್ರೆ ನೀವು ನಮ್ಮನ್ನ ನೋಡ್ತಿ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ ಓಕೆನಪ್ಪ ಇವ ಹಿಂಗ ಸಾ ಅಂತ ಹೇಳ್ಬೋದು ನೀವ್ ಯಾರು ಇಲ್ದ್ರ ಐಡೆಂಟಿಟಿ ಇಲ್ದಿರ ಏನು ಇರಲ್ಲ ಜೀರೋ ಫಾಲೋರ್ಸು ಸಿಕ್ಸ್ ಫಾಲೋರ್ಸ್ ಟೆನ್ ಫಾಲೋವರ್ಸ್ ಎಷ್ಟೋ ಇರ್ತಾರೆ ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ ಒಬ್ರು ಮನೆ ಇರುತ್ತೆ ಒಬ್ರು ಫ್ಯಾಮಿಲಿ ಇರುತ್ತೆ ಅಪ್ಪ ಅಮ್ಮ ಇರ್ತಾರೆ ಅವ್ರು ನೋಡ್ತಾ ಇರ್ತಾರೆ ಸಾವಿರ ಜನ ಅವ್ರಿಗೆ ಅಂತ ಪ್ರೀತಿಸುವ ಮನ್ಸ್ ಕೂಡ ಒಂದ್ ಅಷ್ಟ ಜನ ಸಂಪಾದನೆ ಮಾಡಿರ್ತಾರೆ ನೀವ್ ಬಂದಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ ಏ ಇವನು ಯಾವ ತಿನ್ತೀನಿ ಅದನ್ನ ನಾನು ತಿನ್ನೋಣ ವಾಪಸ್ ಅಪಸ್ ಕಮೆಂಟ್ ಮಾಡಕ್ ಬರ್ತಾನೆ ನಾನು ಅದನ್ನ ನನ್ನ ಒಂದು ಕಮೆಂಟ್ ಇಷ್ಟ ನಾನು ಹೇಳ್ತಿರೋದು ಅದನ್ನ ಇಶಾನಿದ ನೋಡಿದಿನಿ ಯಾಕೆಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದ್ ವಿಡಿಯೋ ಪೋಸ್ಟ್ ಮಾಡಿದಾಗ ಅಲ್ಲಿ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ ಗಳು ಬಂದಿತ್ತು ಅದಕ್ಕೆ ನೆಗೆಟಿವ್ ಫುಲ್ಟ್ ಆಗಿತ್ತು ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು ದಯವಿಟ್ಟು ಅಲ್ಲ ಯಾರು ಬೇಡ ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿ ಹೋಗ್ತಾ ಇದ್ದೀವಿ ಒಳ್ಳೆ ರೀತಿ ಹೋಗೋಣ ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಈಶಾನಿಗೆ ಒಳ್ಳೇದಾಗ್ಲಿ ಅಂತ ಇವಾಗ ನಾವೇನಾದ್ರು ಮಾಡ್ತೀವಿ ಅಂತ ಎಲ್ರೂ ಬಂದು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿ ಒಳ್ಳೆ ಕಮೆಂಟ್ಸ್ ಗಳನ್ನ ಪಾಸ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ಲ್ರಿಗೂ ನಮಸ್ಕಾರ ಅಂಡ್ ಈಶಾನಿ ಹುಟ್ಟುಹಬ್ಬದ ಶುಭಾಶಯಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ ನೀವು ಬಿಗ್ ಬಾಸ್ ಆಸ್ ಅ ಫ್ಯಾಮಿಲಿ ಒಂದ್ ಮಾತು ನನಗೆ ಬರ್ತಿದೆ ಸುದೀಪ್ ಸರ್ ಹೇಳ್ತಾ ಇದ್ರು ಬಿಗ್ ಬಾಸ್ ಮುಗಿದ ನಂತರ ಎಷ್ಟ್ ಜನ ಒಟ್ಟಿಗಿರ್ತಾರೆ ಈವೆಂಟ್ ಎಷ್ಟ್ ಜನ ಒಟ್ಟಿಗೆ ಅಂತ ನೋಡ್ಬೇಕು ಅಂತ ಸೊ ಬಟ್ ಇವತ್ತು ಎಟ್ ಲೀಸ್ಟ್ ನಾವು ಒಂದು ಐದಾರು ಜನ ಅವ್ರು ಮೇ ಬಿ ಎವ್ರಿ ಇವೆಂಟ್ ಗೆ ಒಂದು ಟೆನ್ ಟು ಟ್ವೆಲ್ ಪೀಪಲ್ಸ್ ಎಟ್ ಲೀಸ್ಟ್ ಯಾವತ್ತೂ ಸೇರ್ತಾ ಇರ್ತೀವಿ ಐ ಮೀನ್ ಸಿರಿಮ್ಯಾನ್ ಕೂಡ ಎಗ್ರಿ ಆಗ್ತಾರೆ ಕರೆಕ್ಟ್ ಆಗಿಲ್ಲ ಅದ ಐ ನೋ ಬಟ್ ಬಟ್ ಎವ್ರಿಬಡಿ ಒಂದು ದುಕ್ ಕೊಟ್ಟರು ಅದರಲ್ಲಿ ಬಟ್ ರೀಸನ್ ಕೂಡ ಹೇಳಿದ್ರೆ ಸೊ ಒಂದ್ ಫ್ಯಾಮಿಲಿ ಅಂತ ಬಂದಾಗ ಐ ತಿಂಕ್ ವಿ ನೋ ಮ್ಯಾಟ್ ವಿ ಮಟ್ ಹಾವ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಒಳಗಡೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇರಬಹುದು ಬಟ್ ಆಸ್ ಅ ಫ್ಯಾಮಿಲಿ ಬೇರೆ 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 ಲೈಕ್ ತಮ್ಮ ತಂಗಿ ಅಕ್ಕ ಬೇರೆ ಬೇರೆ ಇದಿರತ್ತೆ ಬಟ್ ವಿಲ್ ಸ್ಟ್ಯಾಂಡ್ ಫಾರ್ ಈಚರ್ ದಟ್ ಇಸ್ ವಾಟ್ ವಿನ್ ಮತ್ತೆ ಅವರ ಆಲ್ಬಮ್ ಸಾಂಗ್ ನಾನು ನೋಡದೆ ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ಯುವರ್ ವರ್ಕ್ ತುಂಬಾನೇ ಚೆನ್ನಾಗಿ ನನ್ಗೆ ಗೊತ್ತು ಆಫ್ಟರ್ ಬಿಗ್ ಬಾಸ್ ಅವರು ನನ್ನ ಜೊತೆ ಕೆಲವೊಂದು ಐ ಶಾಕ್ ಸಮ್ ಥಾಟ್ಸ್ ಬಿದ್ರು ತುಂಬಾ ಅತ್ತಿದ್ದು ಇದೆ ಅವರು ಹೇಳ್ಕೊಂಡು ನನ್ಗೆ ಏನು ಮಾಡಕ್ ಆಗ್ತಾ ಇಲ್ಲ ತುಂಬಾನೇ ಟಾರ್ಚರ್ ಆಗ್ತಾ ಇದೆ ಅಂತ ಅವಾಗ ನಾನು ಒಂದೇ ಮಾತು ಹೇಳಿದ್ದೆ ಜಸ್ಟ್ ಬಿ ಸೈಲೆಂಟ್ ಫಾರ್ ಅ ವೈಲ್ ಹ್ಯಾವ್ ಪೇಷನ್ಸ್ ಯೋರ್ ವರ್ಕ್ ಅಂತ ಸೊ ಅದನ್ನೇ ಮಾಡಿದ್ದಾರೆ ಬಟ್ ಅವ್ರ ಎಕ್ಸ್ಪ್ರೆಶನ್ ಇಸ್ ಥ್ರೂ ಹರ್ ಸಾಂಗ್ ಸೊ ಅದನ್ನ ಕೊಟ್ಟಿದ್ದಾರೆ ಬಟ್ ಆಸ್ ಮೈ ಬ್ರದರ್ ಐ ತಿಂಕ್ ಕೋಪದ ಕೈಗೆ ಬುದ್ಧಿ ಕೊಡೋಕಿಂತ ಐಕ್ ಎಂಡ್ ಆಫ್ ದ ಡೇ ನಮ್ ವರ್ಕ್ ಅಲ್ಲಿ ನಾವು ತೋರಿಸಿದ್ರೆ ಐ ತಿಂಕ್ ದಟ್ ಇಸ್ ವೆರಿ ಗುಡ್ ಐ ಮೀನ್ ಮೀನ್ ದಟ್ ಬಟ್ ಎಂಡ್ ಆಫ್ ದ ಡೇ ಯು ವಿಲ್ ಹಾವ್ ಟು ಗೆಟ್ ಮೋರ್ ಸಕ್ಸಸ್ ಸಕ್ಸೆಸ್ ವರ್ಕ್ ಸೊ ಥ್ಯಾಂಕ್ ಯು ಸೋ ಮಚ್ ಇನ್ನು ಎಲ್ರಿಗೂ ಒಳ್ಳೇದಾಗಿ ನಾವು ಬಿಗ್ ಬಾಸ್ ಕಂಟೆಸ್ಟ್ ಆ ತನೀಶ್ ಅವ್ರಿಗೆ ಒಂದು ಎರಡು ಇಷ್ಟ ಪಡ್ತೀನಿ ಇಲ್ಲಿ ಆಲ್ಬಮ್ ಸಾಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ ನೀವು ಕೋಣ ಅಂತ ಪ್ರೊಡ್ಯೂಸ್ ಮಾಡಿದಿರ ನಾನು ಎರಡು ಆಲ್ಬಮ್ ಸಾಂಗ್ ಮಾಡಿದ್ದೀನಿ ಸೊ ಆಲ್ರೆಡಿ ಡೈರೆಕ್ಟರ್ ಇದ್ದಾರೆ ಸೊ ಆಕ್ಟರ್ ಆಗಿ ನನ್ನ ತಗೋಬಹುದು ನೀವು ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಐಶಾನಿ ಹ್ಯಾಪಿ ಬರ್ತ್ ಡೇ ಅಂಡ್ ಗಿರಿ ಗಿರಿ ಬಗ್ಗೆ ಒಂದು ಮಾತು ಹೇಳಬೇಕು ನನ್ನ ಜೊತೆ ಐ ತಿಂಕ್ ಫೈವ್ ಇಯರ್ಸ್ ಬಿಫೋರ್ ಒಬ್ಬ ಕ್ಲಾಬ್ ಬಾಯ್ ಬಂದು ವರ್ಕ್ ಮಾಡಕ್ಕೆ ಬಂದ ದಾಟ್ ಡೇ ನನ್ನ ಜೊತೆ ಟ್ರಾವೆಲ್ ಇರಲಿಲ್ಲ ಅದೊಂದು ಬಟ್ ಲೇಟ್ ಬರ್ತಾ ಬರ್ತಾ ಅದನ್ನ ಹಾರ್ಡ್ ವರ್ಕ್ ನೋಡಿದೆ ಟುಡೇ ಹಿ ಪ್ರೌಡ್ ಇಟ್ ಮ್ಯಾನ್ ಐ ರಿಯಲಿ ಪ್ರೌಡ್ ಟು ಯು ಬಿಕಾಸ್ ಇವತ್ತು ಒಂದು ಅದ್ಭುತವಾದ ಹಾಡನ್ನ ಮಾಡಿದ್ಯಾ ನಾನು ಈಶಾನಿನ ಕರ್ಕೊಂಡು ಆಫೀಸಿಗೆ ಬಂದಿದ್ಯಾ ಒಂದು ತುಂಬಾ ಡಿಸ್ಕಷನ್ ಮಾಡಿದ್ವಿ ಹಾಡಿನ ಬಗ್ಗೆ ಅವತ್ತೇ ಐ ಈಶಾನಿ ಕ್ಯಾರಿ ಮಾಡಿ ಡೆಫಿನೆಟ್ಲಿ ಒನ್ ಡೇ ಎಲ್ಲೋ ಹೋಗುತ್ತೆ ಅಂತ ಹೇಳಿದ್ದೆ ಸೊ ಐ ಥಿಂಕ್ ಟುಡೇ ವೆಂಕಟ ಸರ್ ನಿಮ್ ಸಪೋರ್ಟ್ ಒಂದು ಬ್ಯೂಟಿಫುಲ್ ಆಗಿ ಮಾಡಿದ್ದೀರಾ ಐ ತಿಂಕ್ ಈ ಹಾಡು ನನಗೆ ವಿಶ್ವಲಿ ಬಹಳ ಇಷ್ಟ ಆಯಿತು ಗಿರಿ ನಾನು ನಿಮ್ ಬಗ್ಗೆ ಏನೋ ಅನ್ಕೊಂಡಿದ್ದೆ ಐ ತಿಂಕ್ ಈಗ ವೆರಿ ಶಾರ್ಟ್ಲಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾನೆ ಐ ಆಮ್ ವಿತ್ ಯುಫಿನೆಟ್ಲಿ ಮೀಡಿಯಾ ಸಪೋರ್ಟ್ ಗಿರಿ ಜೊತೆ ಇರಬೇಕು ಈ ಒಂದು ಮಾಡಿಸು ಸರ್ ತುಂಬಾ ದೊಡ್ಡ ಮಟ್ಟಕ್ಕೆ ಬರಲಿ ಅಂತ ಆಶಿಸ್ತೀನಿ